ಅಲ್ವಾ? ನಾನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಹಂಗಿಂದ ಬದುಕಿಲ್ಲ, ಬದುಕೋದು ಇಲ್ಲ. ನಾನು ಜನ ನಂಬ್ಕೊಂಡ್ ಬಂದಿದ್ದೀನಿ. ಜನ ಒಂದೂವರೆ ಸಾವಿರ ಓಟಿಂದ ಏಟೀನ್ ಸೋಲ್ಸಿದ್ದಾರೆ, ಅದೇ ಜನ ಮೂವತ್ತು ಸಾವಿರ ಓಟಿಂದ ಗೆಲ್ಸಿದ್ದಾರೆ. ಮುಂದೆ ಅಭಿವೃದ್ಧಿ ಮಾಡೋ ಸಮೃದ್ಧಿ ಮಂಜುನ ಒತ್ತೊಯ್ತಾರೆ.
Sir, J D S B J P ಮುಂದಿನ ಜೆಡ್ ಪಿ ಚುನಾವಣೆಯಲ್ಲಿ ಹೊಂದಾಣಿಕೆ ಇರುತ್ತಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದು ಹೈಕಮಾಂಡ್ಗೆ ಜನಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯ.
ಇರಬೇಕಾ?
ಸೊ ಮುಂದಿನ ದಿವಸ ಹಿಂಗೆ ಇರುತ್ತಾ ಮುಂದೆ ಹೋಗುತ್ತಾ ಅನ್ನೋದನ್ನು ಬರುತ್ತೆ. ಬಹುಶಃ ನನ್ನ ನನ್ನ ಮಟ್ಟಕ್ಕೆ ಬಂದಾಗ ಎಲ್ಲರ ಮನೆ ದೋಸೆ ತೂತೆ ಇದೆ, ಅದು ಕಾಂಗ್ರೆಸ್ ಅಲ್ಲಿ ಕೂಡ ತೂತೆ ಇದೆ, ಜೆ ಜೆ ಡಿ ಎಸ್ ಎಲ್ಲಾ ಕಡೆ ತೂತೆ ಇದೆ. ಬುದ್ಧಿ ಸರಿಪಡಿಸ್ಕೊಂಡ್ರೆ ಜನ ಇವ್ರ ಕೈ ಹಿಡಿತಾರೆ, ಇಲ್ಲಾಂದ್ರೆ ಇಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್? ಹೊಂದಾಣಿಕೆ ಆಗ್ಬೇಕಾ ಬೇಡವಾ?
ಅದು ಮುಂದಿನ ದಿವಸದಲ್ಲಿ ನೋಡೋಣ ಹೆಂಗ್ ಸಾಗುತ್ತೆ ಅನ್ನೋದು ನೋಡೋಣ. ಈ ಎಲ್ಲ ಎಲೆಕ್ಷನ್ ಎಫೆಕ್ಟ್ ಹೇಗಿದೆ ಅಂತ ನೋಡೋಣ. ಮೂರಕ್ಕೆ ಮೂರಕ್ಕೆ ಏನಕ್ಕೆ ಸೋತ್ರು ಅನ್ನೋದು ಫಸ್ಟ್ ಅಧ್ಯಯನ ಮಾಡಬೇಕು, ಅದಕ್ಕೆ ಪಾಠ ಕಲಿಬೇಕಾಗ್ತದೆ.
ಸರ್ ಈಗ ಅಲ್ಲ ಸರ್, ಉಪಚುನಾವಣೆಯಲ್ಲಿ ಸೋಲೋದಕ್ಕೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಭಿನ್ನಮತನೂ ಒಂದು ಕಾರಣ ಕೂಡ ಹೌದು ಸರ್. ಈಗ ಹ್ಮ್
ಬಹುಶಃ ಇರ್ಬೋದೇನೋ ಗೊತ್ತಿಲ್ಲ. ಮುಂದೆ ಬಿ ಮೂರು ಎಲೆಕ್ಷನ್ ಸೋಲಕ್ಕೆ ನಾವು ಸಿಗ್ಗಾವಿ ಗೆಲ್ಲೇ ಗೆಲ್ತಾರೆ, ಸಂಡೂರು ಕಾಂಗ್ರೆಸ್ ಗೆಲ್ತಾರೆ, ನಾವು ಚನ್ನಪಟ್ಟಣ ನಾವು ಜೆ ಡಿ ಎಸ್ ಗೆಲ್ತೀವಿ ಅನ್ನೋ ಒಂದು ದೃಷ್ಟಿಯಿಂದ ನೀವು ಕೂಡ ಪೋಲಿಂಗ್ ಕೂಡ ಎಕ್ಸಿಟ್ ಪೋಲಿಂಗ್ ಕೂಡ ಹಂಗೆ ಕೊಟ್ರೆ ಇವತ್ತೆಲ್ಲ ನಮ್ಗೆಲ್ಲ ಉಲ್ಟಾ ಆಯ್ತಲ್ಲ ಅದಲ್ಲ.
ಹ್ಮ್ ಚನ್ನಪಟ್ಟಣ
ಇದನ್ನ ಈ ಒಂದು ಸೋಲು ದಂಡ ಯಾರಿಗೆ ಯಾರು ವಹಿಸ್ಕೊಬೇಕು? ಈ ಸೋಲಿನ ದಂಡ ಮಾನದಂಡ ಯಾರು ವಹಿಸ್ಕೊಬೇಕು? ಮುಂದೆ ಯಾವ ರೀತಿ ನಡ್ಕೊಬೇಕನ್ನೋದು ಒಬ್ಬ ಶಾಸಕರಾಗಿರ್ಬೋದು, ಒಬ್ಬ ಅಧ್ಯಕ್ಷ ಆಗಿರ್ಬೋದು, ಪಕ್ಷದ ನಾಯಕರಾಗಿರ್ಬೋದು. ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದಿನ ಒಂದು ಸೋಲಿಲ್ಲದೆ ಸರ್ದಾರ್ನಾಗ ಮುಂದುವರ್ಬೋದು.
ಕುಮಾರಸ್ವಾಮಿ ಅವರಿಗೆ ಅಂತ ಬಿಜೆಪಿ ಅವರ ಉಲ್ಲೇಖ ಸರ್.
ಏನಂತ
ಜ ಎಲ್ಲ ಜವಾಬ್ದಾರಿ ಉಸ್ತುವಾರಿ ಎಲ್ಲ ಅವರೇ ತಗೊಂಡಿದ್ರಲ್ಲ.
ಚನ್ನಪಟ್ಟಣದಲ್ಲಿ
ಸಾಕಷ್ಟು ಜವಾಬ್ದಾರಿ ಸೋತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ ಅದಲ್ವಾ? ಸಾಕಷ್ಟು ಸಾಕ ಜವಾಬ್ದಾರಿ ತಗೊಂಡು ಉತ್ತರ ತಗೊಂಡಿರ್ತಾರೆ ಬಹುಶಃ. ಸೊ ಮುಂದಿನ ದಿವಸಗಳಲ್ಲಿ ಈ ಅಧ್ಯಯನವನ್ನ ಅದನ್ನ ಸರಿಪಡಿಸ್ಕೊಂಡ್ರೆ ಮುಂದೆ ದೊಡ್ಡ ಮಟ್ಟಕ್ಕೆ ಸಾಕ್ಬೋದು. ಅದೇನೋ ಹೇಳ್ತಾ ಇದ್ರಲ್ಲ, ನಿಮ್ಮನ್ನು ಮೂಲೆ ಗುಂಪನ್ನು ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ಅದು ಬಹುಶಃ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದನ್ನ ದಯವಿಟ್ಟು ಅದನ್ನ ಇಲ್ಲಿದ್ ಮಾಡಕ್ ಹೋಗ್ಬೇಡಿ. ನನಗೇನ್ ತೊಂದರೆ ಇಲ್ಲ, ಬಹುಶಃ ನನ್ನನ್ನು ಮೂಲೆ ಗುಂಪು ಮಾಡಿದ್ರೆ ನನಗೇನ್ ತೊಂದರೆ ಇಲ್ಲ, ಯಾರಿಗಾಗ್ಬೇಕು ತೊಂದರೆ ಅವ್ರಿಗಾಗುತ್ತೆ ಅಷ್ಟೇ.
ಅಲ್ಲ ಸರ್, ಒಬ್ಬ ಸಮಾ
ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಬಿಡೋದು ಕನ್ಫರ್ಮ್ ಸರ್?
ಅದು ಜಿ ಟಿ ದೇವೇಗೌಡರನ್ನೇ ಕೇಳಬೇಕು. ಜಿ ಟಿ ದೇವೇಗೌಡ ಪಕ್ಷ ಬಿಡ್ತಾರೋ ಇಲ್ಲೋ ಅವ್ರ ವೈಯಕ್ತಿಕ ಸಂಬಂಧಪಟ್ಟ ವಿಷಯ. ಸಮೃದ್ಧಿ ಮಂಜುನಾಥ್ ಬಿಡ್ತಾನೋ ಇಲ್ಲ ಅಂದ್ರೆ ಸಂ ಬಿಟ್ಟು
ಯಾಕಂದ್ರೆ ಅವ್ರು ಸಮಾಧಾನ ಮಾಡ್ತಾರೆ, ನೀವು ಒಬ್ಬ ಶಾಸಕರಿದ್ದೀರಾ, ಅವ್ರು ಸಲಹೆ ಕೊಡ್ಬೇಕಾಗುತ್ತೆ.
ಅಲ್ಲ, ಜವಾಬ್ದಾರಿ ಕೊಟ್ರೆ ನಾನೊಬ್ಬ ಕಿರಿ ಶಾಸಕ, ಅವರೊಬ್ಬ ಹಿರಿಯ ಶಾಸಕ. ನಮಗೆ ಬುದ್ಧಿವಾದ ಅವ್ರು ಹೇಳ್ಕೊಂಬ, ನಾವು ಹೋಗಿ ಬುದ್ಧಿವಾದ ಅವ್ರು ಹೇಳಕ್ಕಾಗುತ್ತೆ ಅದಲ್ವಾ? ನನ್ನ ಬಗ್ಗೆ, ನನ್ನ ಕ್ಷೇತ್ರ ಬಗ್ಗೆ ಕೇಳಿ, ನನ್ನ ಜಿಲ್ಲೆ ಬಗ್ಗೆ ಕೇಳಿ ನಾನು ಹೇಳಬಲ್ಲ. ನಾವಿರ್ತಕ್ಕಂಥ ಎರಡೇ ಶಾಸಕರು, ಒಂದು ಎಂ ಪಿ, ನಾವು ಒಗ್ಗಟ್ಟಾಗಿದ್ದೀವಿ ನಾವು ಒಗ್ಗಟ್ಟಾಗಿದ್ದೀವಿ ನಾನು ನಮ್ಮ ಶಾಸಕರು ಎಂ ಪಿ ಅವರು ಕೂಡ ಒಗ್ಗಟ್ಟಾಗಿದ್ದೀವಿ. ಅಭಿವೃದ್ಧಿಗೋಸ್ಕರ ಫೈಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಸರ್ ಈಗ ಪರಿಶಿಷ್ಟ ಜಾತಿಯಲ್ಲಿ ಒಬ್ಬ ಶಾಸಕರಾಗಿ ತಾವು ತಮ್ಮನ್ನ ಇನ್ನ ಜೆ ಡಿ ಎಸ್ ಪಕ್ಷ ಉತ್ತಮವಾಗಿ ಬಳಸ್ಕೋಬೋದಾಗಿತ್ತು ಅಂತ ಸರ್ ರಾಜ್ಯ
ಅವಶ್ಯಕತೆ ಜಿ ಟಿ ದೇವೇಗೌಡರ ಅವಶ್ಯಕತೆ ಎಷ್ಟಿದೆ ಪಕ್ಷ?
ಸರ್, ಒಬ್ಬ ಪರಿಶಿಷ್ಟ ಜಾತಿ ಶಾಸಕರು ಉತ್ತಮವಾಗಿ ಬಳಸ್ಕೊಬೇಕೋ ಇಲ್ವೋ ಅನ್ನೋದು ಪಕ್ಷಕ್ಕೆ ಬಿಟ್ಟಿದ ವಿಷಯ.
ಮಟ್ಟದಲ್ಲಿ. ಹ್ಮ್ ಹ್ಮ್.
ನಾವು ಹೋಗಿ ಮೇಲೆ ಮೇಲೆ ಎಗರು ಬೀಳಕ್ ನಾವು ರೆಡಿ ಇಲ್ಲ ಅದಲ್ವಾ? ಅದು ಯೂಸ್ ಮಾಡ್ಕೊಳ್ಳೋದು, ಬೆಳೆಸೋದು, ಮುಂದಿನ ದಿವಸ ಬಿಡಿಮಾನಾಗಿ ಸದಸ್ಯನ ಹೇಗೆ ನಡ್ಸ್ಕೊಳ್ಬೇಕು, ಯಾವ ಬಟ್ಟೆ.